ಸಂಪಾಜೆಯಲ್ಲಿ ಒಂದು ಬೆಳವಣಿಗೆ ನಡೆದಿದೆ ಸಹಕಾರಿ ಕ್ಷೇತ್ರದಲ್ಲಿ. ಸಹಕಾರಿ ಕ್ಷೇತ್ರದ ಒಂದು ಚುನಾವಣೆ ನಾಡಿದ್ದು ನಡಲಿಕ್ಕಿದೆ. ಅಲ್ಲಿ ತಮ್ಮ ಪಕ್ಷದೊಳಗೆ ಏನೋ ಭಿನ್ನಮತ ಬಂದು ಪಕ್ಷೇತರ ನಿಲ್ಲುವಂಥ ಒಂದು ಆ suddi ಈಗ ಹರಡ್ತಾ ಇದೆ. ಇದರ ಬಗ್ಗೆ?
ತಾಲೂಕಿನಲ್ಲಿ ನಮ್ಮ ಸಹಕಾರಿ ಸಂಘದ ಐದು ವರ್ಷ ಆಡಳಿತ ಮುಗ್ಧ ನಮ್ಮ ತಾಲೂಕಿನ ಸುಮಾರು ಹದಿನೆಂಟು ಸಹಕಾರಿ ಸಂಘಗಳಿಗೆ ಈ ಬಾರಿ ಈಗ ಡಿಸೆಂಬರಿಂದ ಚುನಾವಣೆಗಳು ನಡೀತದೆ. ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ ಮೊದಲ ವಾರ. ಈಗಾಗಲೇ ದಿನಾಂಕಗಳು ಪ್ರಕಟಗೊಂಡಿದೆ ಎಲ್ಲ ಸಹಕಾರಿ ಸಂಘಗಳಿಗೆ ಯಾವ ದಿವಸ ಚುನಾವಣೆ ನಡಿಬೇಕು ಅಂತ ಹೇಳುವಂಥದ್ದು ದಿನ ಚುನಾವಣೆಯ ದಿನ ನಿಗದಿ ಆಗಿದೆ.
ಹೌದು.
ಆ ಈಗ ಸಹಕಾರಿ ಮಣ್ ಇದು ನಮ್ಮ ಸಂಪಾಜೆ ಸಹಕಾರಿ ಸಂಘದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅವರು ಕಾಂಗ್ರೆಸ್ಸಿನವರು ಏನು ಮಾಡಿದ, ಈಗಾಗಲೇ ಅವರು ಕಾಂಗ್ರೆಸ್ನವರು ಅಲ್ಲಿ ಆಡಳಿತದಲ್ಲಿ ಇರುವಂಥದ್ದು.
ಹೌದು.
ಅವರು ತಮ್ಮ ಹದಿಮೂರು ಅವರ ಅಲ್ಲಿ ಎಷ್ಟು ಸದಸ್ಯ ಸಹಕಾರಿ ಸಂಘದಲ್ಲಿ ಎಷ್ಟು ಸದಸ್ಯ ಸ್ಥಾನ ಇದೆಯೋ ಅಲ್ಲಿಗೆ ಅವರ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮತ್ತು ಸಹಕಾರಿ ಧುರೀಣರು, ಈಗ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರುವಂಥ ಸೋಮಶೇಖರ್ ಕೊಯಿಂಗಾಜಿ ಅವರ ನೇತೃತ್ವದಲ್ಲಿ ಅವರ ತಂಡವನ್ನು ಅವರು ಪ್ರಕಟ ಮಾಡಿದ್ದಾರೆ.
ಹ್ಞೂ ಓಕೆ ಶಿವಪ್ರಸಾದ್, ಈಗ ಅಲ್ಲಿ ಆ ಸಂಘದ ಅಧ್ಯಕ್ಷರಾದಂಥ ಸೋಮಶೇಖರ್ ಕೊಯಿಂಗಾಜೆ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಮ ನಮಸ್ತೆ ಸರ್.
ಹಾಂ ಹೇಳಿ
ನಮಸ್ತೆ ನಮಸ್ತೆ.
ಈಗ ಸಹಕಾರಿ ಸಂಪಾಜೆ ಸಹಕಾರಿ ಸಂಘಕ್ಕೆ ಯಾವ ದಿನ ಚುನಾವಣೆ ನಡೀತದೆ ಸರ್? ಮತ್ತೆ ನೀವು ಈಗಾಗಲೇ ನಿಮ್ಮ ಕಾಂಗ್ರೆಸ್ಸಿನ ಬೆಂಬಲಿತ ತಂಡಗಳು ಏನಿದೆಯೋ ಅದನ್ನು ಈಗಾಗಲೇ ನೀವು ಪ್ರಕಟ ಮಾಡಿದ್ದೀರಿ.
ಹೌದು.
ನಿಮ್ಮ ತಂಡದಲ್ಲಿ ಯಾರ್ಯಾರಿದ್ದಾರೆ ಸರ್?
ಇಪ್ಪತ್ತ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಈ ಒಂದು ಆಡಳಿತ ಮಂಡಳಿಗೆ ಸಂಘಕ್ಕೆ ಚುನಾವಣೆ ನಡೀತದೆ.
ಹಾಂ
ನನ್ನ ತಂಡದಲ್ಲಿ ನೇತೃತ್ವ ನನ್ನ ಮುಂದಾಳತ್ವದಲ್ಲಿ ಮಹಮ್ಮದ್ ಕುಂಜಿ ಗೂನಡ್ಕ, ಜಗದೀಶ್ ರೈ, ಬಿ ಎಸ್ ಹೇಮನ, ಮತ್ತೆ ಉಷಾ ರಾಮನಾಯ್ಕ್,
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಇನ್ನು ಸಿಲ್ವೆಸ್ಟರ್ ಡಿಸೋಜ, ಮತ್ತೆ ಅಬುಸಾಲಿ, ಜ್ಞಾನಶೀಲನ್ ಯಾನೆ ರಾಜು, ಮತ್ತೆ ಪ್ರಮೀಳಾ ಪೆಲ್ತಡ್ಕ, ಇನ್ನು ಎರಡು ಆರು ಎಷ್ಟಾಯ್ತು, ಕೆ ಪಿ ಜಾನಿ ಅವರು, ಹಾಂ ಸಂಜೀವ ಪೂಜಾರು, ಹನ್ನೆರಡು ಜನ,
ಹಾಂ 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 ಹ್ಞೂ ಹಾಂ ಜ ಜಾನಿ ಕಲ್ಲುಗುಂಡಿ, ಹೌದು, ಸಂಜೀವ ಪೂಜಾರಿ ಅವರು, ಹೀಗೆ ಹೀಗೆ ನಿಮ್ಮ ಹದಿಮೂರು ಮಂದಿ ನೀವು ಈಗಾಗಲೇ ನಿಮ್ಮ ಪಟ್ಟಿಯನ್ನು ಬಿಡುಗಡೆ ಬಿಡುಗಡೆ ಮಾಡಿದಿರಿ.
ಹನ್ನೆರಡು ಹನ್ನೆರಡು ಮಂದಿ. ಹೌದು, ಹನ್ನೆರಡು ಮಂದಿಯ ಪಟ್ಟಿ.
ಹಾಂ, ಇದು ನಿಮ್ಮದೇ ಇದು ಅಧ್ಯಕ್ಷತೆಯಲ್ಲಿ ಬಿಡುಗಡೆ ಆದಂಥ ಪಟ್ಟಿ.
ಹೌದೌದು ಹೌದು.
ಈಗ ನಿಮ್ಮದೇ ಅಧ್ಯಕ್ಷತೆಯಲ್ಲಿ ಒಂದು ಪಟ್ಟಿ ಬಿಡುಗಡೆ ಆಗಿದೆ. ಇದರ ಬೆನ್ನಲ್ಲೇ ನಿಮ್ಮದೇ ಪಕ್ಷದಲ್ಲಿರುವಂಥ ಇಬ್ಬರು, ಒಂದು ಸಂಪಾಜೆ ಗ್ರಾಮ ಪಂಚಾಯತ್ನ ಈಗಿನ ಅಧ್ಯಕ್ಷರು ಇರ್ಬೋದು, ಮಾಜಿ ಅಧ್ಯಕ್ಷರು, ನಾವು ನಮಗೆ ಅವಕಾಶ ಸಿಗಲಿಲ್ಲ, ನಾವು ಬಂಡಾಯವಾಗಿ ಸ್ಪರ್ಧೆ ಮಾಡ್ತೇವೆ ಅಂತ ಹೇಳುವಂಥ ಹೇಳಿಕೆಯನ್ನು ಈಗಾಗಲೇ ನೀಡಿದ್ದಾರೆ.
ಹಾಂ,
ಅದರ ಬಗ್ಗೆ ಏನು ಹೇಳ್ತೀರಿ ಸರ್?
ಇದೀಗಲೇ ಸಂಪಾಜೆ ವಲಯ ಕಾಂಗ್ರೆಸ್ನ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಈ ಇಬ್ಬರು ಸಹ ಉಪಸ್ಥಿತರಿದ್ರು.
ಹಾಂ
ಆ ಸಂದರ್ಭದಲ್ಲಿ ನಾನು ಆ, ಹೇಳಿದ್ದೇನೆ, ಸುಮಾರು ಈಗ ಸ್ಪರ್ಧೆ ಮತ್ತೆ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ತಕ್ಕಂಥ ಸುಮತಿಯವರು ಮೂರು ಬಾರಿ ನಿರ್ದೇಶಕರಾಗಿದ್ದವರು.
ಹಾಂ
ಗ್ರಾಮ ಪಂಚಾಯತ್ ಚುನಾವಣೆ ಮತ್ತೆ ಕೆಲವೇ ಸಮಯದಲ್ಲಿ ಬರ್ಲಿಕ್ಕಿರುವುದರಿಂದ ಗ್ರಾಮ ಪಂಚಾಯತಿಯರು ಸಹ ವರ್ಚಸ್ವಿ ಮುಖಗಳು ಇರಬೇಕು. ಹಾಗಾಗಿ ಹೊಸ ಮುಖಗಳಿಗೆ ಅವಕಾಶಗಳನ್ನು ಕೊಟ್ಟು ಎರಡು ಕಡೆಯಲ್ಲಿ ಸಹ ನಮ್ಮ ಆಡಳಿತವನ್ನೇ ತರತಕ್ಕಂಥ ಉದ್ದೇಶದಿಂದ ಆ ಕಡೆಯಲ್ಲಿ ನೀವುಗಳು ಜಿ ಕೆ ಹಮೀದರವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿಯನ್ನು ಚುನಾವಣೆಗೆ ಸುಮತಿ, ಶಕ್ತಿವೇಲು ಈ ರೀತಿ ಒಂದು ಹಿರಿಯರ ತಂಡ ಮತ್ತು ಕಿರಿಯರ ತಂಡ ರಚನೆ ಮಾಡಿಕೊಂಡು ಸ್ಪರ್ಧೆ ಮಾಡತಕ್ಕಂಥ ಅವಕಾಶ ಇರತಕ್ಕಂಥದ್ದು. ಆದ್ದರಿಂದ ಇಲ್ಲಿ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೋ ಅವರು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡ್ಲಿಕ್ಕಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ನಾವು ನಮ್ಮ ಸ್ಪಷ್ಟ ತೀರ್ಮಾನವನ್ನು ಮಾಡಿದ್ದೆವು. ಆ ತೀರ್ಮಾನದ ಪ್ರಕಾರ ನಮ್ಮ ಇರತಕ್ಕಂಥ ಸಮಿತಿಯ ಸಭೆಯಲ್ಲಿ ನಾವು ಈ ರೀತಿಯ ಒಂದು ಪಟ್ಟಿಯನ್ನು ಮಾಡಿದೆವು. ಅಂದ್ರೆ ಅವರನ್ನು ಗ್ರಾಮ ಪಂಚಾಯತಿಗೆ ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಡತಕ್ಕಂಥದ್ದು.
ಈಗ ಸುಮತಿ ಮತ್ತು ಜಿ ಕೆ ಹಮೀದ್ ಅವರು ನಿಮ್ಮದೇ ಪಕ್ಷದಿಂದ ಮತ್ತೆ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ನೀವು ಅವಕಾಶ ಕೊಡ್ತೀರಿ.
ಅವರು ಈಗ ನಮ್ಮ ಪಕ್ಷದ ಸಿದ್ಧಾಂತ ಬದ್ಧತೆಗೆ ಅವರು ಬದ್ಧವಾಗಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿವಸದಲ್ಲಿ ಆಲೋಚನೆ ಮಾಡಬೇಕಾಗ್ತದೆ.
ಈ ಹಿಂದೆಯೂ
ಈಗ ಪಕ್ಷಕ್ಕೆ ಪಕ್ಷದ ತೀರ್ಮಾನವನ್ನು ತಿರಸ್ಕರಿಸಿ ನಾವು ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಕ್ಕೆ ಆಗ ಪಕ್ಷದ ತೀರ್ಮಾನಕ್ಕೆ ಗೌರವ ಇಲ್ಲ ಅಂತಾಯ್ತಲ್ಲ. ಆಗ ಮುಂದಿನ ದಿವಸದಲ್ಲಿ ಈ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ.
ಸರ್, ಈ ಹಿಂದೆ ಆ ಪಂಚಾಯತ್ ಅಧ್ಯಕ್ಷತೆಯ ಆಯ್ಕೆಯ ಸಂದರ್ಭ ನಡೆದಂಥ ಗೊಂದಲಗಳು ಏನಿತ್ತು ಅದು ಈ ಸಹಕಾರಿ ಸಂಘದಲ್ಲಿ ಏನಾದರೂ ಅವರಿಗೆ ಸೀಟು ಕೊಡುವಂಥದ್ದು ಅದೇನಾದರೂ ಚರ್ಚೆಯಾಗಿ ಅವರನ್ನು ಬದಿಗಿಡುವಂತಹ ಇದು ಸ್ಥಿತಿ ನಿರ್ಮಾಣ ಆಯ್ತಾ ಹೇಗೆ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಈಗ ಅವರೊಂದಿಗೆ ಗುರುತಿಸಿಕೊಂಡಿರ್ತಕ್ಕಂಥ ಜಗದೀಶರಯ್ಯ ಅವರನ್ನು ನಾವು ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ತಗೊಂಡಿದ್ದೇವೆ. ಮತ್ತೆ ಅವರಿಗೆ ಬಾಹ್ಯ ಬೆಂಬಲವನ್ನು ನೀಡಿರ್ತಕ್ಕಂಥ ಯಮುನಾ ಬಿ ಎಸ್ ಅವರು ಸಹ ನಮ್ಮ ತಂಡದಲ್ಲಿದ್ದಾರೆ. ಆ ರೀತಿಯ ಯಾವುದೇ ಒಂದು ನಮ್ಮಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು ಯಾವುದೇ ಆಗ್ಲಿಲ್ಲ.
ಹಿಂದಿನ ವಿಷಯಗಳನ್ನು ಮರೆತು ಈಗ ಹೊಸ ರೀತಿಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದೀರಿ.
ಮರೆತು ನಾವೆಲ್ಲ ಒಟ್ಟಾಗಿ, ಹೌದು, ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಹೇಳ್ತಕ್ಕಂಥ ಸಂದೇಶ ಸಾರುವುದರಿಂದ, ಯಾಕೆಂತ ಹೇಳಿದ್ರೆ ಇವತ್ತಿಗೂ ಶಾಹುಲ್ ಹಮೀದ್, ಜಿ ಕೆ ಹಮೀದ್ ಅವರನ್ನು ಪಕ್ಷ ಮತ್ತೆ ಪಕ್ಷಕ್ಕೆ ಆಹ್ವಾನಿಸುವಂತ ಇದು ಆಗ್ಲಿಲ್ಲ. ಯಾಕೆಂತ ಹೇಳಿದ್ರೆ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ ಅವರನ್ನು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡತಕ್ಕಂಥ ಆದೇಶವನ್ನು ಹೊರಡಿಸಿದ್ದಾರೆ. ಅದು ಹಿಂತೆಗೆತ ಆಗ್ಲಿಲ್ಲ. ಹಾ ಹಾ
ಹಾಗಾದ್ರೆ ಅವರೀಗ ಪಕ್ಷದಿಂದ ಪಕ್ಷದಲ್ಲಿ ಇಲ್ಲ, ಅವರು ಉಚ್ಚಾಟನೆಯಲ್ಲಿದ್ದಾರೆ.
ಹೌದು, ಆದ್ರೂ ಸಹ ನಾವು ಬಹುಶಃ ನಮ್ಮಲ್ಲಿ ಕೆಲಸ ಮಾಡತಕ್ಕ ಒಬ್ಬ ಸಕ್ರಿಯ ಯುವಕ ಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಬಹುಶಃ ಹಿಂದಿನ ತಪ್ಪನ್ನು ಸರಿಪಡಿಸಿಕೊಂಡು ಹೋದ್ರೆ ಮುಂದಿನ ದಿವಸದಲ್ಲಿ ನಾವೆಲ್ಲ ತೀರ್ಮಾನ ಮಾಡಿಕೊಂಡು ನಿರ್ಣಯ ಮಾಡಿ ಅದನ್ನು ಜಿಲ್ಲಾ ಕಾಂಗ್ರೆಸ್ಸಿಗೆ ಕಳಿಸುವ, ಬಹುಶಃ ಈ ಚುನಾವಣೆಯ ಮುಖಾಂತರ ಸಂದೇಶ ಅವರಿಗೆ ಸಿಗ್ಲಿ ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ನಾವು ಒಟ್ಟಾಗಿ ಸೇರಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ.
ಹೌದು,
ಬಹುಶಃ ಅದು ಫಲಪ್ರದ ಆಗ್ಬೋದು ಅಂತ ನನ್ನ ನಿರೀಕ್ಷೆ. ಯಾಕೆಂತ ಹೇಳಿದ್ರೆ ಈಗ ತಾನೇ ಚುನಾವಣೆ ನಾಮಪತ್ರಗಳೇನೂ ಇದಾಗ್ಲಿಲ್ಲ, ಸ್ಪರ್ಧಿಸ್ತೇವೆ ಅಂತ ಹೇಳ್ತಕ್ಕಂಥ ಇದನ್ನು ಮಾತ್ರ ಅವರು ಹೇಳ್ತಾ ಇದ್ದಾರೆ.
ಹೌದು, ಹ್ಮ್
ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಬಹುಶಃ ನಾನು ಬೆಳೆಸಿರ್ತಕ್ಕಂಥ ಒಬ್ಬ ಯುವಕ, ಬಹುಶಃ ನನ್ನ ನೇತೃತ್ವದಲ್ಲಿ ಹೋಗತಕ್ಕಂಥ ತಂಡಕ್ಕೆ ಖಂಡಿತವಾಗಿ ವಿರೋಧ ಮಾಡಲಿಕ್ಕಿಲ್ಲ ಅಂತ ಹೇಳ್ತಕ್ಕಂಥ ಭರವಸೆ ನನ್ನಲ್ಲಿದೆ.
ಹ್ಮ್ ಹಾ ಹಾ
ಬಹುಶಃ ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು ಅಂತ ಹೇಳ್ತಕ್ಕಂಥ ನನ್ನ ವಿನಂತಿ,
ಹಾ ಹಮೀದ್ ಅವರು ಮತ್ತು ಸುಮತಿ ಅವರು ನಿಮ್ಮ ಜೊತೆಲಿ ಇರ್ತಾರೆ ಅಂತ ಹೇಳುವಂಥದ್ದು ನಿಮ್ಮ ನಂಬಿಕೆ.
ನಂಬಿಕೆ.
Okay okay sir, thank you.
ಹೌದು, Okay okay.
Okay, thank you thank you sir.
Okay, ಈ ಈ ಒಂದು ಗೊಂದಲ ಈಗ ನಮಗೆ ಯಾಕೆಂತ ಹೇಳಿದರೆ ಅಧ್ಯಕ್ಷರು ಸಿಕ್ಕಿದ ಕಾರಣ ಒಂದು ಸ್ಪಷ್ಟನೆ ಸಿಕ್ಕಿತು.
ಸಂಪ ಹಾಂ ಹಾಂ ಹೌದು,
ಯಾಕೆಂತ ಹೇಳಿದರೆ ಆ ಎಲ್ಲ ಸುದ್ದಿ ಆಯಿತು, ಇವತ್ತು ವರದಿ ಕೂಡ ಬಂದಿತ್ತು ವೆಬ್ಸೈಟ್ಗಳಲ್ಲಿ.
ಸಂಪಾಜೆಯಲ್ಲಿ ಈಗ ಸುಮತಿ ಶಕ್ತಿವೇಲು ಅವರಿದ್ದಾರೆ.
ಹಾಂ, ಹೌದು.
ಹಿಂದೆ ಅಲ್ಲಿ ಜಿ ಕೆ ಹಮೀದ್ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ, ಪಂಚಾಯತ್ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಪಕ್ಷದೊಳಗೆ ಮಾತುಕತೆ ಆಗಿತ್ತು.
ಹ್ಞೂ ಹ್ಞೂ ಪಂಚಾಯತ್. ಹೌದು ಹೌದು. ಹ್ಞೂ
ಪಂಚಾಯತ್ ಅಧ್ಯಕ್ಷತೆ ಎರಡೂವರೆ ವರ್ಷ, ಆದರೆ ಪಕ್ಷದೊಳಗೆ ಅದನ್ನು ಒಂದು ಕಾಲು ಒಂದು ಕಾಲು ವರ್ಷ ಅಂತೇಳಿ ಮಾಡಿಕೊಂಡು ಅವರ ಅವರಿಗೆ ಮೊದಲ ಅವಧಿಗೆ ಅವಕಾಶ ಕೊಟ್ಟರು.
ಹ್ಞೂ ಹ್ಞೂ ಕೊಟ್ಟರು.
ಅಲ್ಲಿ ಅವರ ಒಂದು ಕಾಲು ವರ್ಷ ಅವಧಿ ಮುಗ್ದಾಗ ಯಾರು ನೆಕ್ಸ್ಟಿಗೆ ಪಕ್ಷದೊಳಗೆ ಮಾತುಕತೆ ಆಗಿ ಇನ್ನೊಬ್ಬರಿಗೆ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಅವರು ನನಗೆ ಅಧ್ಯಕ್ಷತೆ ಬೇಕು ಅಂತ ಕೇಳಿದರು, ಇವರು ರಾಜೀನಾಮೆ ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಆಗ ಜಿ ಕೆ ಹಮೀದ್ ಅವರು ರಾಜೀನಾಮೆ ಕೊಡಲಿಲ್ಲ, ಅವರು ಎರಡೂವರೆ ವರ್ಷ ಅಧ್ಯಕ್ಷರಾಗಿ ಮುಂದುವರೆದರು.
ಹ್ಞೂ ಕಂಪ್ಲೀಟ್ ಮಾಡಿ ಮುಂದುವರೆದು.
ಅದೇ ಗೊಂದಲವಾಗಿ ಅವರನ್ನು ಪಕ್ಷದಿಂದ ಆಗ ವಲಯ ಕಾಂಗ್ರೆಸ್ನಲ್ಲಿ ಒಂದು ಗೊಂದಲಗಳು ಆಗಿ ಅದು ಬ್ಲಾಕಿಗೆ ಹೋಗಿ ಜಿಲ್ಲಾ ಹಂತಕ್ಕೆ ಹೋಗಿ ಅವರನ್ನು ಉಚ್ಚಾಟನೆ ಆಗಿದೆ, ಪಕ್ಷದಿಂದ ಉಚ್ಚಾಟನೆ ಆಗಿದೆ.
ಹೌದು ಹೌದು. ಅಲ್ಲ, ಈಗ ಅಧ್ಯಕ್ಷರು ಕೂಡ ಹೇಳ್ತಾ ಇರೋದು ಅವರು ಈಗ ಕೂಡ ಪಕ್ಷದಲ್ಲಿ ಇಲ್ಲ, ಉಚ್ಚಾಟನೆಯಲ್ಲಿದ್ದಾರೆ ಅಂತ ಹೇಳೋದು.
ಹೌದು, ಇಲ್ಲ. ಈಗ ಅವರು ನಮ್ಮೊಟ್ಟಿಗೆ ಮುಂದಿನ ಸಹಕಾರಿ ಸಂಘದಲ್ಲಿ ಸಹಕಾರ ಕೊಟ್ಟರೆ ಅದನ್ನು ನಾವು ಆ ವರದಿಯನ್ನು ಜಿಲ್ಲಾ ಹಂತಕ್ಕೆ ಕ ತಲುಪಿಸಿ ಅವರಿಗೆ ಮುಂದೆ ಪಂಚಾಯತ್ ಹಂತದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿ ಕೊಡ್ಬೋದಾ ಅಂತ ಹೇಳಿ ನಾವು ನೋಡ್ತೇವೆ ಅಂತ ಹೇಳುವಂಥದ್ದನ್ನು ಈಗ ವಲಯ ಕಾಂಗ್ರೆಸ್ ಅಧ್ಯಕ್ಷರು ಹೇಳ್ತಾ ಇದ್ದಾರೆ.
ಹಾಂ, ಕಳುಹಿಸ್ತೇವೆ. ಹಾಂ, ಓಕೆ.
ಹಾಗೆ
ಆದರೆ ಆದರೆ ಜಿ ಕೆ ಹಮೀದ್ರವರ ನಿಲುವು ಏನು ಅಂತ ಇನ್ನೂ ಗೊತ್ತಾಗಬೇಕಷ್ಟೆ ನಮಗೆ.
ಹೌದು ಹೌದು, ಅವರನ್ನು ನಾವು ಸಂಪರ್ಕ ಮಾಡಬೇಕು, ಅವರ ನಿಲುವು ಏನು ಅಂತ ಹೇಳುವುದನ್ನು ನಾವು ಕೇಳಬೇಕಾಗ್ತದೆ.
ಓಕೆ, ಮಾಡಬೇಕು. ವಾಯ್ಸ್ ಎಸ್, ನಾವು ಟ್ರೈ ಮಾಡ್ತಾ ಇದ್ದೇವೆ. ಸೊ ಅವರು ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಓಕೆ
ಹಾಗೆ ನಾವು ಇದರ ಬಗ್ಗೆ ಮತ್ತೆ ಮುಂದಕ್ಕೆ ಮಾತಾಡೋದಿದೆ.
ಓಕೆ.
ಎಸ್, ಮುಂದಕ್ಕೆ ನಾವು ಈ ಸಂಪಾಜೆ ಚುನಾವಣೆಯ ಬಗ್ಗೆ ಜಿ ಕೆ ಹಮೀದ್ರವರು ಸಿಕ್ಕಿದರೆ ಅವ್ರ ಜೊತೆ ಮಾತಾಡ್ಬೋದು. ಸೊ ಅವ್ರು ಸಿಕ್ಕಿಲ್ಲ ಅಂತಂದರೆ ಹಾಂ,
ಈಗ ಒಂದು ಅಲ್ಲಿ ಈಗ ಒಂದು ಜಿ ಕೆ ಹಮೀದ್ ಮತ್ತು ಈಗ ಅಧ್ಯಕ್ಷರಾಗಿರುವ ಸುಮತಿ ಶಕ್ತಿವೇಲು ಅವರು.
ಸುಮತಿ ಶಕ್ತಿವೇಲ್ ಅವರು.
ಈಗ ಜಿ ಕೆ ಹಮೀದ್ ಅವರೊಟ್ಟಿಗೆ ಈಗ ಫೋನ್ನಲ್ಲಿ ಸಂಭಾಷಣೆ ಮಾಡಿದಾಗ ಇದಕ್ಕೆ ನಾನು ಅರ್ಜಿ ಹಾಕಿದ್ದೆ. ಈಗ ಯಾರು ಸಹಕಾರಿ ಸಂಘಕ್ಕೆ ಆಕಾಂಕ್ಷಿಗಳಿದ್ದಾರೆ ಅವರು ಪಕ್ಷಕ್ಕೆ ಅರ್ಜಿ ಹಾಕಬೇಕು.
ಹ್ಞೂ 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 ಹ್ಞೂ
ನಾನು ಅರ್ಜಿ ಹಾಕಿದ್ದೆ. ನಾನು ಮತ್ತೆ ಆ ಸಭೆ ಯಾವಾಗ ಸಭೆ ನಡೀತು ಅಲ್ಲಿ ನಾನು ಕೇಳಿದ್ದೇನೆ.
ಹ್ಞೂ
ಕೇಳಿದಾಗ ನನಗೆ ಅವರು ಕೊಡಲಿಲ್ಲ. ಆದ್ದರಿಂದ ಆ ಬಳಿಕವೂ ನಾವು ಇದರ ಬಗ್ಗೆ ಮಾತಾಡಿದ್ದೇವೆ, ಅದು ನನಗೆ ಕೊಡಲಿಲ್ಲ.
ಹ್ಞೂ
ಆದ್ದರಿಂದ ಈ ಬಾರಿ ನಾನು ಸ್ಪರ್ಧೆ ಮಾಡ್ತೇನೆ, ಜನ ತೀರ್ಮಾನ ಕೊಡ್ತಾರೆ.
ಪಕ್ಷೇತರ. ಹ್ಞೂ
ನಾನು ಬೇಕಾ ಬೇಡುವ ಅಂತ ಹೇಳುವುದನ್ನು, ಸಹಕಾರಿ ಸಂಘಕ್ಕೆ ನಾನು ಬೇಕಾ ಬೇಡುವುದನ್ನು ಹೇಳುವುದನ್ನು ಜನ ತೀರ್ಮಾನ ಕೊಡ್ತಾರೆ ಅಂತ ಹೇಳುವುದನ್ನು ಅವರು ನಮಗೆ ಹೇಳಿದ್ದಾರೆ.
ಓಕೆ,
ಹಾಗೆ ಅದನ್ನು ಅವರ ಬಾಯಿಯಿಂದಲೇ ಕೇಳುವ, ಸಂಪರ್ಕಕ್ಕೆ ಲಭ್ಯರಾದರೆ ಈ ಬಗ್ಗೆ ಅವರಲ್ಲಿ ವಿಚಾರಿಸಿಕೊಳ್ಳುವ.
ಎಸ್ ಓಕೆ ಎಸ್ ಓಕೆ ಇದು ಸಂಪಾಜೆಯ ಸಹಕಾರಿ ಸಂಘದ ಒಂದು ಚುನಾವಣೆಯಲ್ಲಿ ನಡೀತಕ್ಕಂಥ ಬೆಳವಣಿಗೆ. ಎಸ್, ಈಗಾಗಲೇ ನಮಗೆ ಜಿ ಕೆ ಹಮೀದ್ರವರು ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಹಮೀದ್ರವರೇ ನಮಸ್ತೆ. ಹಮೀದ್ರವರೇ ನಮಸ್ತೆ.
ನಮಸ್ತೆ ಸರ್.
ಹಾಂ ಹೇಳಿ ಸರ್.
ಸರ್ ನಮಸ್ತೆ ಹಮೀದಣ್ಣ.
ಸರ್ ನಮಸ್ತೆ, ಹೇಳಿ.
ಸಹಕಾರಿ ಸಂಪಾಜೆ ಸಹಕಾರಿ ಸಂಘಕ್ಕೆ ಈಗಾಗಲೇ ಕಾಂಗ್ರೆಸ್ ಬೆಂಬಲಿತರ ಪಟ್ಟಿಯನ್ನು ವಲಯ ಕಾಂಗ್ರೆಸ್ ಅಧ್ಯಕ್ಷರು ಬಿಡುಗಡೆ ಮಾಡಿದ್ದಾರೆ.
ಹೌದು.
ತಾವು ಆಕಾಂಕ್ಷಿಗಳಾಗಿದ್ರಿ, ತಮಗೆ ಆ ಪಟ್ಟಿಯಲ್ಲಿ ಸ್ಥಾನ ಇಲ್ಲ, ಏನ್ ಹೇಳ್ತೀರಿ ಸರ್?
ನಾನು ಸಂಪಾಜೆ ಸೊಸೈಟಿ ಚುನಾವಣೆಗೆ ನಾನು ಆಕಾಂಕ್ಷಿಯಾಗಿದ್ದೆ.
ಆ
ನಾನು ಕೊನೆಯ ತನಕ ಕಾಂಗ್ರೆಸ್ ಪಕ್ಷದ ಅವಕಾಶಕ್ಕಾಗಿ ಅಧ್ಯಕ್ಷರಲ್ಲಿ ವಿನಂತಿ ಮಾಡಿಕೊಂಡಿದ್ದೆ.
ಆ ಹ್ಮ್
ಅದಕ್ಕೊಂದು ಸಮಿತಿಯು ಮಾಡಿದ್ರು.
ಹ್ಮ್
ಆದರೆ ನನಗೆ ಮತ್ತು ನಾವು ಅಭ್ಯರ್ಥಿಯಾಗಿ ಸಲ್ಲಿಸಿದ ಸುಮತಿ ಅಕ್ಕನಿಗೆ, ಎಸ್ ಕೆ ಹನೀಫನಿಗೆ, ಎ ಕೆ ಹನೀಫನಿಗೆಲ್ಲ ಅವಕಾಶ ವಂಚನೆ ಆಯಿತು.
ಹ್ಮ್ ಆ
ನಾನು ಕಳೆದ ಬಾರಿಯೇ ನಿರೀಕ್ಷೆ ಮಾಡಿದ್ದೆ ಸೊಸೈಟಿ ಚುನಾವಣೆಗೆ.
ಆ
ಈ ಬಾರಿ ಸ್ಪರ್ಧೆಗೆ ನಾನು ಒಲವು ತೋರಿದ್ದು ಪ್ರತಿ ನನ್ನ ಮತದಾರರನ್ನು ಸಹ ಮೊದಲೇ ಭೇಟಿಯಾಗಿದ್ದೆ, ಎಲ್ಲ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದೇನೆ.
ಆ ಆ ಆ
ಆದರೆ ನನಗೆ ಕೊನೆಯ ಗಳಿಗೆಯಲ್ಲಿ ಪಕ್ಷದ ಅವಕಾಶ ತಪ್ಪಿದೆ.
ಆ
ಆ ಅವಕಾಶ ತಪ್ಪಿದ್ದು ನನಗೆ ಬಹಳ ಬೇಸರ ಆಗಿದೆ.
ಆ
ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಶತಮಾನೋತ್ಸವ ಸಂದರ್ಭದಲ್ಲಿ ಇಡೀ ನೂರಾರು ಜನರನ್ನು ಸನ್ಮಾನಿಸುವ ಸಂದರ್ಭದಲ್ಲಿ ಈ ಸೊಸೈಟಿ ಆಡಳಿತ ನನ್ನನ್ನು ಕಡೆಗಣಿಸಿತ್ತು.
ಆ ಆ ಆ
ನನಗೆ ಸನ್ಮಾನ ಮಾಡಲಿಲ್ಲ, ನಮ್ಮ ಪಂಚಾಯತನ್ನು ಗೌರವಿಸಿರಲಿಲ್ಲ.
ಹ್ಮ್
ಆ ನಿಟ್ಟಿನಲ್ಲಿ ನನಗೆ ಆ ಸೊಸೈಟಿಯಲ್ಲಿ ಒಂದು ಅವಕಾಶ ಸಿಗ್ಬೋದು ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದೆ.
ಆ
ಆದರೆ ನನ್ನ ಕೋರಿಕೆಯನ್ನು ಅವರು ಮನ್ನಿಸಲಿಲ್ಲ.
ಆ
ನಾನು ಜನರ ಆಶೀರ್ವಾದಕ್ಕಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತೇನೆ.
ಹ್ಮ್ ಆ
ಸಂಪಾಜೆಯ ಜನ ನನಗೆ ಸೊಸೈಟಿಯಿಂದ ಸನ್ಮಾನ ದೊರಕದಿದ್ದರೂ ನನ್ನನ್ನು ಚುನಾಯಿಸುವ ಮೂಲಕ, ಗೆಲ್ಲಿಸುವ ಮೂಲಕ ನನಗೆ ಸನ್ಮಾನ ಮಾಡ್ತಾರೆ ಅಂತ ಹೇಳುವಂತ ವಿಶ್ವಾಸ ನನಗಿದೆ.
ಆ ಆ ಆ
ಆ ಮೂಲಕ ನನಗೆ ಆಗಿರತಕ್ಕಂಥ ನಿರಾಸೆ, ನನಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ದೊರಕಿಸಿಕೊಡ್ತಾರೆ ಅಂತ ಹೇಳುವಂತ ಭರವಸೆ ಇದೆ.
ಆ ಆ ಆ ಯಾಕೆ ಹೀಗಾಯ್ತು ಸರ್ ನಿಮಗೆ? ಯಾಕೆ ಅಂತ ನಿಮಗೆ ಏನಾದರೂ ಅನಿಸ್ತಾ ಇದೆಯಾ?
ಗೊತ್ತಿಲ್ಲ, ನಾನು ಪ್ರತಿ ಬಾರಿ ಚುನಾವಣೆ ಆಕಾಂಕ್ಷಿಯಾದಾಗ ನನಗೆ ಪಕ್ಷದಲ್ಲಿ ಅವಕಾಶವೇ ಸಿಗುವುದಿಲ್ಲ.
ಹಾ ಹಾ
ಶತಮಾನೋತ್ಸವದ ಸಂದರ್ಭದಲ್ಲಿ ಸ್ಕ್ರೀನಿಂಗ್ ಕಮಿಟಿಯವರು ನನ್ನ ಹೆಸರನ್ನು ಸೂಚಿಸಿದ್ರು.
ಹಾ
ಆದರೆ ಆಡಳಿತ ಮಂಡಳಿ ನನಗೆ ಸನ್ಮಾನ ಮಾಡುವಾಗ ಅದನ್ನು ತಿರಸ್ಕಾರ ಮಾಡಿದ್ರು.
ಹಾ
ಯಾಕೆಂತ ನನಗೆ ಗೊತ್ತಿಲ್ಲ.
ಹಾ
ನಾನು ಸಂಪಾಜೆಯಲ್ಲಿ ಐದು ಬಾರಿ ಗ್ರಾಮ ಪಂಚಾಯತ್ನ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಗ್ರಾಮಕ್ಕೆ ಎರಡು ಬಾರಿ ಗಾಂಧಿ ಗ್ರಾಮವನ್ನು ದೊರಕಿಸಿಕೊಡುವುದರ ಮೂಲಕ ಶಿವರಾಮ ಕಾರಂತ ಪ್ರಶಸ್ತಿ ಇರ್ಬೋದು, ಲಯನ್ಸ್ ಕ್ಲಬ್ನವರು ಕೊಡತಕ್ಕಂಥ ಪ್ರಶಸ್ತಿ ಇರ್ಬೋದು, ಬೇರೆ ಬೇರೆ ಪ್ರಶಸ್ತಿಯನ್ನು ಸಹ ಸ್ವೀಕರಿಸಿದ್ದೇನೆ.
ಹಾ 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 ಹ್ಮ್
ಆದರೆ ಸಂಪಾಜೆಯಲ್ಲಿ ಶತಮಾನೋತ್ಸವ ಸಂದರ್ಭದಲ್ಲಿ ನನಗೆ ಕಡೆಗಣಿಸಿರುವುದು ಬಹಳಷ್ಟು ಬೇಸರ ಇದೆ.
ಹ್ಮ್ ಹ್ಮ್
ಆ ಆ ಈ ಸಂದರ್ಭದಲ್ಲಿ ಸಂಪಾಜೆಯ ಮತದಾರರು ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡುವ ಮೂಲಕ ನನಗೆ ಏನು ಶತಮಾನೋತ್ಸವ ಸಂದರ್ಭದಲ್ಲಿ ಅನ್ಯಾಯವಾಗಿದೆ, ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸುವ ಮೂಲಕ ನನಗೆ ನ್ಯಾಯ ದೊರಕಿಸಿಕೊಡುವ ಭರವಸೆ ನನಗಿದೆ.
ಹಾ ಹ್ಮ್ ಹ್ಮ್ ಹಾ ಸರ್, ಇನ್ನೊಂದು, ಈಗ ಕಳೆದ ನೀವು ಪಂಚಾಯತ್ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ದಾಗ ಸಂದರ್ಭ ಪಕ್ಷದೊಳಗೆ ಆದಂಥ ಗೊಂದಲ ಮತ್ತು ನೀವು ಅಧ್ಯಕ್ಷತೆ ಬಿಡದಿರುವಂಥ ವಿಚಾರ, ಈ ವಿಚಾರವೇ ನಿಮಗೆ ಹಿನ್ನಡೆ ಆಗ್ತಾ ಇದೆಯಾ ಅಥವಾ ಹೇಗೆ?
ಹಾ ಹಾ ಗೊತ್ತಿಲ್ಲ. ಪಕ್ಷದ ವರಿಷ್ಠರು ನನಗೆ ಎಲ್ಲ ಸಹಾನುಭೂತಿ ಇದ್ರು.
ಹಾ
ಸೋಮಶೇಖರ್ ಕೊಯ್ಂಗಾಜಿ ಅವರು ಕೊನೆಯ ತನಕೂ ನನಗೆ ಒಳ್ಳೆಯ ಅಭಿಪ್ರಾಯ ಇತ್ತು.
ಹ್ಮ್
ನನಗೆ ಈಗಲೂ ಅವರ ಮೇಲೆ ಭರವಸೆ ಇದೆ.
ಹಾ
ನಾ ಈಗಲೂ ಅವರ ಮೇಲೆ ಭರವಸೆ ಇದೆ.
ಹಾ ಭರವಸೆ ಅಂದ್ರೆ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸೀಟು ಕೊಡ್ತಾರೆ ಅಂತ ಹೇಳಿಯಾ ಅಥವಾ ಹೇಗೆ?
ಆದ್ರೆ ಅಲ್ಲ, ಈಗಲೂ ಅವರ ಮೇಲೆ ಒಂದು ಭರವಸೆ ನಾಯಕ ಸಂಪಾಜೆಯಲ್ಲಿ ಅವರು, ಅದರ ಬಗ್ಗೆ ನಾನು ಎರಡು ಮಾತಿಲ್ಲ.
ಹಾ
ಆದ್ರೆ ನನಗೆ ಎಲ್ಲಿ ಅನ್ಯಾಯ ಆಗ್ತದೆ ಅಂತೇಳಿ ನನಗೆ ಗೊತ್ತ ಗೊತ್ತಾಗ್ತಾ ಇಲ್ಲ.
ಹಾ ಹಾ
ಯಾರು ಕಾಣದ ಕೈಗಳು ನನ್ನನ್ನು ಸೋಲಿಸ್ಲಿಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಹಾ
ನನಗೆ ಚುನಾವಣೆಯಲ್ಲಿ ಅವಕಾಶ ಸಿಗದಂತೆ ಕಾಣದ ಕೈಗಳು ಷಡ್ಯಂತ್ರ ಮಾಡ್ ಮಾಡಿದೆ ಅಂತ ಹೇಳುವಂತ ಬ ಕಾಣ್ತಾ ಇದೆ.
ಹಾ ಹಾಗಾದ್ರೆ ಈ ಬಾರಿಯ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನೀವು ಮತ್ತು ಸುಮತಿ ಶಕ್ತಿವೇಲು ಅವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತೀರಿ?
ಖಂಡಿತ ನಮಗೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರು ನಾವು ಯಾವತ್ತೂ ಸಹ ಪಕ್ಷವನ್ನು ಕಡೆಗಣಿಸುವುದಿಲ್ಲ.
ಹ್ಮ್ ಹ್ಮ್
ಪಕ್ಷದ ಬಗ್ಗೆ ನಮಗೆ ನಿರಂತರ ಒಲವಿದೆ.
ಹ್ಮ್
ಇದು ಒಂದು ಫ್ರೆಂಡ್ಲಿ ಫೈಟ್ ಅಂತೇಳಿ ನಾನು ಭಾವಿಸ್ತೇವೆ.
ಹಾ ಹ್ಮ್ ಹ್ಮ್
ಆ ಊರಿನ ಹಿತದೃಷ್ಟಿಯಿಂದ ನನಗೆ ಸಹಕಾರಿ ರಂಗದಲ್ಲಿ ಈವರೆಗೆ ನಾನು ಚುನಾವಣೆ ನಿಂತಿಲ್ಲ.
ಹಾ ಹಾ
ಸುಮತಿಯವರು ನಾಲ್ಕು ಬಾರಿ ನಿಂತಿದ್ದಾರೆ. ಅದನ್ನು ನನಗೆ ಪ್ರಥಮ ಅನುಭವ.
ಹಾ
ಸಹಕಾರಿಗಳು ನನ್ನನ್ನು ಗುರುತಿಸ್ತಾರೆ ಅಂತ ಹೇಳುವಂತ ಭರವಸೆ ನನಗಿದೆ. ಮತ್ತೆ ಸಂಪಾಜೆಯ ಜನ ನನ್ನ ಬಗ್ಗೆ ತುಂಬಾ ಒಲವಿದೆ.
ಹಾ ಹಾ ಹಾ
ನಾನು ಜಾತಿ ಧರ್ಮವನ್ನು ಮೀರಿ ಕೆಲಸ ಮಾಡಿದ್ದೇನೆ.
ಹಾ ಹಾ
ನನಗೆ ಐದು ಬಾರಿ ನನ್ನ ವಾರ್ಡಿನ ಸದಸ್ಯರಿರ್ಬೋದು, ಗ್ರಾಮದ ಜನರು ಇರ್ಬೋದು, ನನ್ನನ್ನು ಹೆಚ್ಚು ಅಂತರದಿಂದ ಗೆಲ್ಲಿಸುವ ಮೂಲಕ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅವರು ಮನ್ನಣೆ ಕೊಟ್ಟಿದ್ದಾರೆ.
ಹಾ ಸರ್, ಇನ್ನೊಂದು, ಈಗ ವಲಯ ಕಾಂಗ್ರೆಸ್ ಅಧ್ಯಕ್ಷರು ಮಾತಾಡ್ತಾ ಹೇಳಿದರು, ಜಿ ಕೆ ಹಮೀದ್ ಅವರು ಈಗ ನಮ್ಮ ಪಕ್ಷದ ಪಕ್ಷದಲ್ಲಿಲ್ಲ, ಯಾಕಂದ್ರೆ ಅವರು ಈಗ ಆರು ವರ್ಷಗಳ ಕಾಲ ಅವರನ್ನು ಜಿಲ್ಲಾ ಸಮಿತಿಯಿಂದಲೇ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳುವಂಥದ್ದು.
ಈ ಹಾ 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 ಹಾ
ಆ ಹಾಗಿರುವಾಗ ಕಾಂಗ್ರೆಸ್ ಬೆಂಬಲಿತರಾಗಿ ಕೊಡ್ಲಿಕ್ಕೆ ಆಗ್ತದ ಹೇಳುವಂಥದ್ದು ಹೇಗೆ?
ಹಾ ಹಾ ಗೊತ್ತಿಲ್ಲ, ಅದು ಅವರನ್ನೇ ಕೇಳಬೇಕು.
ಹಾ
ನಾನು ಪಕ್ಷದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ.
ಹಾ
ನನಗೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ನಿರಂತರವಾಗಿ ನನಗೆ ಅವರು ನೋಟಿಸ್ ಕಳಿಸ್ತಾ ಇದ್ದಾರೆ.
ಹಾಂ
ಸೋಮಶೇಖರ್ ಕೊಯಿಂಗಾಜೆ ಅವರು ಪ್ರಥಮ ಬಾರಿಗೆ ಒಂದು ಸ್ಕ್ರೀನಿಂಗ್ ಕಮಿಟಿ ಮಾಡಿದ್ರು, ಐದು ಜನರ.
ಹಾಂ
ಸೋಮಶೇಖರ್ ಕೊಯಿಂಗಾಜೆ, ಮೊಹಮ್ಮದ್ ಕುಂಜಿ ಗುಣಡ್ಕ, ಯಮುನಕ್ಕ, ಕೆ ಪಿ ಜಾನಿ ಮತ್ತು ಜಿ ಕೆ ಹಮೀದ್, ಐದು ಜನರ ಸ್ಕ್ರೀನಿಂಗ್ ಕಮಿಟಿ ಮಾಡಿ ಈ ಸೊಸೈಟಿ ಚುನಾವಣೆಗೆ ಆಯ್ಕೆ ಮಾಡ್ಲಿಕ್ಕೆ ಒಂದು ಆಯ್ಕಾ ಸಮಿತಿಯನ್ನು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ಒಂದು ಮೀಟಿಂಗ್ ಕರೆದ್ರು, ಅದರಲ್ಲಿ ಅವಕಾಶವನ್ನು ನಾನು ನಿರೀಕ್ಷೆ ಮಾಡಿದ್ದೆ.
ಹಾಂ
ಎರಡನೇ ಬಾರಿ ಮೀಟಿಂಗ್ ಕರೆದಾಗ ಹದಿಮೂರು ಜನರ ಸ್ಕ್ರೀನಿಂಗ್ ಸಮಿತಿ ಮಾಡಿದ್ರು, ಅದರಲ್ಲಿ ನನ್ನನ್ನು ಸೇರಿಸಿಕೊಂಡಿದ್ರು.
ಹಾಂ
ಆದ್ರೆ ಕೊನೆಯ ಹಂತದಲ್ಲಿ ಅವರು ಹೇಳಿದ್ರು, ನಿನಗೆ ಗ್ರಾಮ ಪಂಚಾಯತಲ್ಲಿ ನಿನಗೆ ಅವಕಾಶ ಕೊಡ್ತೇನೆ, ಸೊಸೈಟಿಯಲ್ಲಿ ನಿನಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ನನಗೆ ಉಚ್ಚಾಟನೆಯದ್ದು ಮುಗಿದ ಅಧ್ಯಾಯ, ಅದು ಅವತ್ತೇ ಮುಗಿದಿದೆ.
ಹ್ಮ್
ಮಮತಾ ಗಟ್ಟಿಯವರು ಬಂದು Sullia ತಾಲೂಕಿನಲ್ಲಿ ಮೀಟಿಂಗ್ ಆಗಿ ಎಲ್ಲ ಉಚ್ಚಾಟನೆಯು ಮುಗಿದ ಅಧ್ಯಾಯ.
ಹ್ಮ್ ಹ್ಮ್
ಅದರ ನಂತರ ನಾನು ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ನೋಟಿಸು ಕೊಟ್ಟಿದ್ದಾರೆ, ಅವರು ಕಳಿಸಿರತಕ್ಕಂಥ ಎಲ್ಲ ಇದಿದೆ.
ಹ್ಮ್
ಇವರು ಆಯ್ಕೆ ಸಮಿತಿಯನ್ನು ಮಾಡಿರುವುದು ಪುಸ್ತಕದಲ್ಲಿ ದಾಖಲಾಗಿದೆ ಅವರ ಅವರ ಇದರಲ್ಲಿ.
ಹ್ಮ್ ಹ್ಮ್
ನನಗೆ ಎಲ್ಲಾ ಸಭೆಗೆ ಸೋಮಶೇಖರ್ ಕೊಯಿಂಗಾಜೆ ಅವರು ಕರೀತಾ ಇದ್ರು.
ಹ್ಮ್
ಅದೇ ರೀತಿ ನಮ್ಮ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸಹ ಕೊಯಿಂಗಾಜೆ ಅವರಲ್ಲಿ ನಡೆ ನೇತೃತ್ವದಲ್ಲಿ ನಡೆದ ಎಲ್ಲ ಚುನಾವಣೆಯಲ್ಲಿ ನಾನು ಭಾಗವಹಿಸಿದ್ದೇನೆ.
ಹ್ಮ್
ಅವರು ಚುನಾವಣೆಯ ಸಂದರ್ಭದಲ್ಲಿ ನನಗೆ ಉಸ್ತುವಾರಿಯನ್ನು ಕೊಟ್ಟಿದ್ರು. ನನ್ನ ವಾರ್ಡುದು ಎರಡು ವಾರ್ಡುದು, ದಂಡಗಜೆ ಮತ್ತು ಆಲಡ್ಕ ಎರಡು ವಾರ್ಡಿನ ಉಸ್ತುವಾರಿಯನ್ನು ಸೋಮಶೇಖರ್ ಕೊಯಿಂಗಾಜೆ ಅವರೇ ನನಗೆ ವಹಿಸಿದ್ರು.
ಹ್ಮ್ ಹಾಂ
ಉಚ್ಚಾಟನೆ ಆದ್ರೆ ನನಗೆ ಜವಾಬ್ದಾರಿ ಕೊಡ್ಲಿಕ್ಕೆ ಇಲ್ಲಲ್ಲ ಸರ್,
ಹಾಂ
Yes
ಪಕ್ಷದವರು ನೋಟಿಸ್ ಕಳಿಸ್ಲಿಕ್ಕಿಲ್ಲ, ನನ್ನನ್ನು ಸ್ಕ್ರೀನ್ ಕಮಿಟಿಯಲ್ಲಿ ಸೇರಿಸ್ಲಿಕ್ಕಿಲ್ಲ.
ಓಕೆ ಹಾಂ
ಇದು ನನ್ನನ್ನು ತುಳಿಯತಕ್ಕಂತ, ಸಂಪಾಜೆಯಲ್ಲಿ ನನ್ನನ್ನು ತುಳಿಯತಕ್ಕಂತ ಒಂದು ಷಡ್ಯಂತ್ರದ ಭಾಗ ಅಂತ ಹೇಳಿ ನಾನು ಭಾವಿಸ್ತೇನೆ.
ಹಾಂ
ಅದು ಅದರ ಹಿಂದೆ ಕಾಣದ ಕೈಗಳಿದೆ, ನನ್ನನ್ನು ಮುಗಿಸಲಿಕ್ಕೆ ಕಾಣದ ಕೈಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಂಪಾಜೆಯ ಜನತೆ ಯಾವತ್ತೂ ಕೂಡ ನನ್ನನ್ನು ಕೈ ಬಿಡ್ಲಿಕ್ಕಿಲ್ಲ.
ಹಾಂ
ಸಂಪಾಜೆಯ ಜಾತ್ಯತೀತ ಜನ, ಅದೇ ರೀತಿ ಎಲ್ಲ ಜಾತಿ ಧರ್ಮದವರು ನನ್ನನ್ನು ಬೆಂಬಲಿಸ್ತಾರೆ ಅಂತ ಹೇಳುವಂತ ಭರವಸೆ ಇದೆ.
yes okay G K Hameed ರವರೇ, ನಿಮ್ಮ ಸ್ಪಷ್ಟ ನಿಲುವನ್ನು ತಿಳಿಸಿದ್ರಿ.
Okay okay sir, okay.
Thank you very much. Shivaprasad ರವರೇ, ನಮಗೆ ಈಗ ಕ್ಲಾರಿಫಿಕೇಶನ್ ಆಗಿದೆ.
ಹೌದು
ಯಾಕೆಂತ ಹೇಳಿದರೆ ಅವರ ಸ್ಪಷ್ಟ ನಿಲುವನ್ನು ತಿಳಿಸಿದ್ದಾರೆ, ನಾವು ಪಕ್ಷೇತರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೇವೆ ಅಂತ ಹೇಳುವಂಥದ್ದು.
ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.